ನಮಸ್ಕಾರ, ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ಬಹಳ ದಿವಸಗಳಿಂದ ಒಂದು ಪ್ರಶ್ನೆ ನಮ್ಮ ಚಾನಲ್ ಒಂದು ಕಾಮೆಂಟ್ ಬಾಕ್ಸಲ್ಲಿ ನಮ್ಮ ವಿಶೇಷ ಚೇತನರು ಕೇಳ್ತಾಯಿದ್ರು. ಆ ಪ್ರಶ್ನೆ ಏನಪ್ಪ ಅಂತಂದರೆ, ವಿಶೇಷ ಚೇತನರಿಗೆ ಅಂದರೆ ಅಂಗವಿಕಲರಿಗೂ ಕೂಡ ವಿಮಾನಯಾನದಲ್ಲಿ ರಿಯಾಯಿತಿ ಇದೆಯಾ, ಅವರು ಉಚಿತವಾಗಿ ಪ್ರಯಾಣ ಮಾಡ್ಬೋದಾ ಅಂತಕ್ಕಂಥ ಮಾತನ್ನು ಕೇಳ್ತಾಯಿದ್ರು. ಈ ಒಂದು ಪ್ರಶ್ನೆಗೆ ಇವತ್ತು ನಾನು ನಿಮಗೆ ನಿಮ್ಮ ಹತ್ರ ಉತ್ತರ ಕೊಡೋಕ್ಕೆ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ನನ್ನ ಡ್ರೆಸ್ ನೋಡಿಬಿಟ್ಟು ನಿಮಗೆ ಅನ್ನಿಸ್ತಾ ಇದ್ದು, ಏನಪ್ಪ ಫಯಾಜ್ ಸರ್ ಅವರು ಫ್ಲೈಟು ಒಂದು ಏನು ಡ್ರೈವರ್ನ ಒಂದು ಡ್ರೆಸ್ ಹಾಕ್ಕೊಂಡಿದ್ದಾರೆ ಅಂತ ನಿಮಗೆ ಅನ್ನಿಸ್ಬೋದು. ಓಕೆ, ಅಂದರೆ ಸಂದರ್ಭಕ್ಕೆ ತಕ್ಕಂತೆ ನಾನು ಡ್ರೆಸ್ ಕೂಡ ಹಾಕ್ಕೊಂಡಿದ್ದೀನಿ. ಆಯಿತು, ಬನ್ನಿ, ಇವತ್ತು ನಾವು ವಿಮಾನದಲ್ಲಿ ನಮ್ಮ ವಿಶೇಷ ಚೇತನರಿಗೆ ರಿಯಾಯಿತಿ ಇದೆಯಾ ಅಥವಾ ಉಚಿತವಾಗಿ ಪ್ರಯಾಣ ಮಾಡಬಹುದಾ ಅಂತಕ್ಕಂಥ ಮಾಹಿತಿಯನ್ನು ಇವತ್ತು ನಿಮ್ಮ ಮುಂದೆ ಹಂಚ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ. ಮೊದಲನೇದಾಗಿ ನಮ್ಮ ಚಾನಲ್ ತಾವು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಶೇಷ ಚೇತನ ವಾರ್ತೆಯನ್ನು ತಪ್ಪದೆ ವೀಕ್ಷಿಸಿ. ಈ ವಿಡಿಯೋಗಳಿಗೆ ತಾವು ಲೈಕನ್ನು ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ವಿಶೇಷ ಚೇತನರಿಗೆ ವಿಮಾನಯಾನದಲ್ಲಿ ಪ್ರಯಾಣ ಮಾಡೋಕ್ಕೆ ಅವಕಾಶ ಇದೆ. ಹೌದು. ಮೊದಲನೇದಾಗಿ ನಾವು ಯಾರಿಗೆ ವಿಮಾನಯಾನದಲ್ಲಿ ಪ್ರಯಾಣ ಮಾಡೋಕ್ಕೆ ಅವಕಾಶ ಇದೆ ಅಂತಕ್ಕಂಥದ್ದನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ದೈಹಿಕ ಅಂಗವಿಕಲರಿಗೆ, ಅಂದರೆ 50% ಅಂಗವೈಕಲ್ಯತೆಯಿಂದ ಬಳಲ್ತಾ ಇರ್ತಕ್ಕಂತಹ ದೈಹಿಕ ಅಂಗವಿಕಲರಿಗೆ ವಿಮಾನಯಾನದಲ್ಲಿ ಪ್ರಯಾಣ ಮಾಡೋಕ್ಕೆ ಅವಕಾಶ ಇದೆ. ಎರಡನೇದು ಸೆರೆಬ್ರಲ್ ಪಾಲಿಸಿ, ಆಮೇಲಿಂದ ಮೂರನೇದು ಸಿಕ್ಕಲ್ ಸೆಲ್ಲು. ಈ ರೀತಿ ಸುಮಾರು 4 ವಿಭಾಗದ, ಅಂದರೆ ದೈಹಿಕ ಅಂಗವಿಕಲತೆಯಲ್ಲಿ ಸುಮಾರು 4 ವಿಭಾಗದ ವಿಶೇಷ ಚೇತನರಿಗೆ ವಿಮಾನಯಾನದಲ್ಲಿ ಪ್ರಯಾಣ ಮಾಡೋಕ್ಕೆ ಅವಕಾಶ ಇದೆ. ಮತ್ತು ಅದರಲ್ಲಿ ಮತ್ತೆ ಎರಡನೇ ಕ್ಯಾಟಗರಿ ದೃಷ್ಟಿ ವಿಶೇಷ ಚೇತನರಿಗೆ, ಅವರಿಗೆ ಒಂದು ಕಂಡೀಷನ್ ಇದೆ. ದೃಷ್ಟಿ ವಿಶೇಷ ಚೇತನರಿಗೆ ಪೂರ್ಣ ಪ್ರಮಾಣದ ಅಂದರೆ 100% ದೈಹಿಕ, ಸಾರಿ, 100% ದೃಷ್ಟಿ ವಿಶೇಷ ಚೇತನರಿಗೆ ವಿಮಾನಯಾನದಲ್ಲಿ ಪ್ರಯಾಣ ಮಾಡೋಕ್ಕೆ ಒಂದು ಅವಕಾಶವನ್ನು ಕೇಂದ್ರ ಸರ್ಕಾರ ಕಲ್ಪಿಸಿಕೊಟ್ಟಿದೆ, ಭಾರತ ಸರ್ಕಾರ. ಹಾಗಾದರೆ ಯಾರು ಅದಕ್ಕೆ ಅರ್ಹರು, ಯಾವ ಒಂದು ಪ್ರಯಾಣ ವಿಮಾನದಲ್ಲಿ ಅವರು ಪ್ರಯಾಣ ಮಾಡುವುದು ಅಂತ ನೋಡೋದಾದರೆ, ಮೊದಲನೇದಾಗಿ ದೈಹಿಕ ವಿಶೇಷ ಚೇತನರು 50% ಅಂಗವೈಕಲ್ಯತೆಯನ್ನು ಹೊಂದಿರಬೇಕು ಮತ್ತು ಅವರು ಕಡ್ಡಾಯವಾಗಿ ಗುರುತಿನ ಚೀಟಿ, ಅಂದರೆ ವಿಶೇಷ ಚೇತನರ ಗುರುತಿನ ಚೀಟಿಯನ್ನು ಹೊಂದಿರಬೇಕು. ಅದರಲ್ಲಿ ಪ್ರಮಾಣೀಕೃತ ಜಿಲ್ಲಾ ಸರ್ಜನ್ ಅವರು ನೀಡಿರ್ತಕ್ಕಂತಹ ಒಂದು UDID card ಅಥವಾ ಅಂಗವಿಕಲರ ಗುರುತಿನ ಚೀಟಿ ಕಡ್ಡಾಯವಾಗಿ ಹೊಂದಿರಬೇಕು. ಹಾಗಾದರೆ ಯಾವ ಒಂದು ವಿಮಾನಗಳಲ್ಲಿ ಅವರು ಪ್ರಯಾಣ ಮಾಡ್ಬೋದು ಅಂತ ನೋಡೋದಾದರೆ, ಎಲ್ಲ ವಿಮಾನಗಳಲ್ಲಿ ಪ್ರಯಾಣ ಮಾಡೋಕ್ಕೆ ಅವಕಾಶ ಇಲ್ಲ. ಎಲ್ಲ ಬಗೆಯ ಕಂಪನಿಗಳ ಏನು ವಿಮಾನಗಳಿದ್ದಾವೆ ಅದರಲ್ಲಿ ಪ್ರಯಾಣ ಮಾಡೋಕ್ಕೆ ಅವಕಾಶ ಇಲ್ಲ. ಕೇವಲ ಭಾರತ ಸರ್ಕಾರಿ ಸ್ವಾಮ್ಯದ ಕಂಪನಿಯಾಗಿರ್ತಕ್ಕಂತಹ ಏರ್ ಇಂಡಿಯಾ ವಿಮಾನದಲ್ಲಿ ಅವರು ವಿಮಾನಯಾನವನ್ನು ಮಾಡ್ಬೋದು. ಅಂದರೆ ದೃಷ್ಟಿ ವಿಶೇಷ ಚೇತನರು ಮತ್ತು ದೈಹಿಕ ಅಂಗವಿಕಲರು ವಿಮಾನಯಾನವನ್ನು ಮಾಡೋದಾದರೆ ಏರ್ ಇಂಡಿಯಾ ಕಂಪನಿಯನ್ನು ಮಾತ್ರ ನಾವು ಅವರು ಆಯ್ಕೆಯನ್ನು ಮಾಡಿಕೊಂಡು ಪ್ರಯಾಣ ಮಾಡ್ಬೋದು. ಹಾಗಾದರೆ ಎಷ್ಟು ಕನ್ಸೆಷನ್ ಅವರಿಗೆ ಸಿಗ್ತದೆ ಅಂತಕ್ಕಂಥ ಒಂದು ಮಾತು ಬರ್ತದೆ. ಅದರಲ್ಲಿ ಒಂದು ದಿನಕ್ಕೆ, ಸಾರಿ, ನೀವು ಉದಾಹರಣೆಗೆ ಒಂದು 30ನೇ ತಾರೀಕು ನೀವು ಪ್ರಯಾಣ ಮಾಡಬೇಕು ಅಂತಂದರೆ, ನೀವು ಬಿಫೋರ್ 20 ದಿನ ಮುಂಚೆ ನೀವು ನೋಂದಣಿಯನ್ನು, ಅಂದರೆ ಅಲ್ಲಿ ರಿಸರ್ವೇಷನನ್ನು ನೀವು ಮಾಡಿಸ್ಕೋಬೇಕಾಗ್ತದೆ. ಒಂದು ಎರಡು ಅದರಲ್ಲಿ ನಿಮಗೆ ಸೌಲಭ್ಯ ಇದೆ. ಒಂದನೇದು, ಈ ರಿಸರ್ವೇಷನ್ ಮಾಡ್ಕೊಂಡಿರ್ತಕ್ಕಂತಹ ವಿಮಾನದ ಟಿಕೆಟನ್ನು ಕ್ಯಾನ್ಸಲೇಷನ್ ಮಾಡಿಸ್ಬೋದು, ಅದಕ್ಕೆ ಅವಕಾಶ ಇರ್ತದೆ. ಎರಡನೇದು ಏನಪ್ಪ ಅಂತಂದರೆ, ನೀವು ರಿಸರ್ವೇಷನನ್ನು ಈಗಾಗಲೇ ರಿಸರ್ವೇಷನ್ ಮಾಡಿಸ್ಕೊಂಡಿದ್ದೀರಾ ಏರ್ ಇಂಡಿಯಾ ಕಂಪ್ನಿಯಲ್ಲಿ ಪ್ರಯಾಣ ಮಾಡೋಕ್ಕೆ, ಅದು 20 ದಿನ ಮುಂಚೆ, ಆವಾಗ ನಿಮಗೆ ಕನ್ಸೆಷನ್ 50% ಕನ್ಸೆಷನ್ ನಿಮಗೆ ಸಿಗ್ತದೆ ಒಂದು. ಎರಡನೇದು, ನಿಮಗೆ ಆ ಒಂದು ಕ್ಯಾನ್ಸಲೇಷನ್ ಫೀಸ್ಗಳನ್ನು ನೀವು ಹಿಂಬರಿಸಬೇಕಾಗ್ತದೆ. ಆವಾಗ ನಿಮಗೆ ಈ ವಿಮಾನಯಾನ ಪ್ರಯಾಣಕ್ಕೆ ನೀವು ಕೊಟ್ಟಿರ್ತಕ್ಕಂಥ ಶುಲ್ಕ ಅದನ್ನು ಡಿಟೆಕ್ಟ್ ಮಾಡ್ಕೊಂಡು, ಅದನ್ನು ಸ್ವಲ್ಪ ಕಟ್ ಮಾಡ್ಕೊಂಡು, ರಿಯಾಯಿತಿಗಳೆಲ್ಲ ಅವರು ಕಟ್ ಮಾಡಿಕೊಂಡು ನಿಮಗೆ ಉಳಿಕೆ ಹಣವನ್ನು ವಾಪಸ್ ಕೊಡ್ತಾರೆ. ಇದು ಒಂದು. ಪ್ರಯಾಣ ಮಾಡೋಕ್ಕೆ ಕನಿಷ್ಠ ನೀವು 20 ದಿನ ಮುಂಚೆ ರಿಸರ್ವೇಷನ್ ಮಾಡ್ಕೋಬೇಕು. ಮತ್ತು ಏರ್ ಇಂಡಿಯಾ ಕಂಪನಿಯಲ್ಲಿ ಮಾತ್ರ ನೀವು ಪ್ರಯಾಣವನ್ನು ಮಾಡಿದರೆ ನಿಮಗೆ ರಿಯಾಯಿತಿ ಉಂಟು ಸ್ನೇಹಿತರೆ. ಅದೇ ನೀವು ರೈಲ್ವೆ ವಿಚಾರ ತಗೊಂಡ್ರೆ ಅಲ್ಲಿ ನಿಮಗೆ ವಿಮಾನ ಪ್ರಯಾಣ ಮಾಡ್ತಕ್ಕಂಥ ವ್ಯಕ್ತಿಯ ಜೊತೆಗೆ ಒಬ್ಬ ಸಹಾಯಕರದು ಕೂಡ ಕನ್ಸೆಷನ್ ಕೊಡ್ತಾರೆ. ಆದರೆ ನಮ್ಮ ಏರ್ ಇಂಡಿಯಾ ಕಂಪನಿಯಲ್ಲಿ ಈ ರೀತಿ ಯಾವುದೇ ಸೌಲಭ್ಯ ಇರೋದಿಲ್ಲ. ಅಲ್ಲಿ ಕೇವಲ ವಿಶೇಷ ಚೇತನ ವ್ಯಕ್ತಿಗೆ ಮಾತ್ರ ಅಲ್ಲಿ ಟಿಕೆಟಿಗೆ ರಿಯಾಯಿತಿಯನ್ನು ನೀಡ್ತಾರೆ. ಅವರು ಮಾಡ್ಬೋದು, ಅವರಿಗೆ ವೀಲ್ ಚೇರ್ ಸೌಲಭ್ಯ ಇರ್ತದೆ, ಅಲ್ಲಿ ಸಹಾಯಕರು ಕೂಡ ಇರ್ತಾರೆ. ನಿಮಗೆ ವಿಮಾನ ಹತ್ತೋವರೆಗೂ ಕೂಡ ವೀಲ್ ಚೇರ್ ಪ್ರಾವಿಷನನ್ನು ಅವರು ವಿಮಾನಯಾನದಲ್ಲಿ ಮಾಡಿಕೊಡ್ತಾರೆ ಅಂತಕ್ಕಂಥ ಒಂದು ಮಾಹಿತಿ ಇದೆ. ಮತ್ತು ನಮ್ಮ ದೃಷ್ಟಿ ವಿಶೇಷ ಚೇತನರಿಗೆ ಏನಪ್ಪ ಅಂತಂದರೆ, ಅವರಿಗೆ 100% ಅವರು ಬ್ಲೈಂಡ್ ಆಗಿರಬೇಕು. 100% 100% ದೃಷ್ಟಿ ವಿಕಲಚೇತನರಾಗಿದ್ದು ಆ UDID ಕಾರ್ಡನ್ನು ಅವರು ಹೊಂದಿದ್ರೆ ಮಾತ್ರ ಅವರಿಗೆ ವಿಮಾನಯಾನದಲ್ಲಿ, ಅಂದರೆ ಏರ್ ಇಂಡಿಯಾ ವಿಮಾನಯಾನದಲ್ಲಿ ಪ್ರಯಾಣ ಮಾಡೋಕ್ಕೆ ಅವಕಾಶವನ್ನು ಸರ್ಕಾರ ಕೊಟ್ಟಿದೆ. ಇನ್ನೊಂದು ಬಗೆಯ ವಿಶೇಷ ಚೇತನರಿದ್ದಾರೆ. ಅವರು ನಮ್ಮ ಸರ್ಕಾರಿ ಸೇನೆಯಲ್ಲಿ ಸೇವೆ ಸಲ್ಲಿಸುವ ಸಂದರ್ಭದಲ್ಲಿ ವಿಕಲಚೇತನರಾಗಿದ್ದರೆ ಅವರಿಗೆ ವಿಮಾನಯಾನದಲ್ಲಿ ರಿಯಾಯಿತಿಯನ್ನು ಸರ್ಕಾರ ನೀಡಿದೆ. ಅವರಿಗೆ ಪ್ಲಸ್ ಮತ್ತು ಅವರ ಹೆಂಡತಿ ಅಥವಾ ಅವರ ತಂದೆ ತಾಯಿಯವರೆಗೂ ಕೂಡ ಅಲ್ಲಿ ಪ್ರಯಾಣ ಮಾಡೋಕ್ಕೆ ಅವಕಾಶವನ್ನು ಕೊಟ್ಟಿದೆ ಸರ್ಕಾರ. ಆದರೆ ನಮ್ಮ ನಾರ್ಮಲ್ ದೈಹಿಕ ವಿಕಲಚೇತನರಿಗೆ ಮತ್ತು ದೃಷ್ಟಿ ವಿಕಲಚೇತನರಿಗೆ ಸಹಾಯಕರಿಗೆ ಅಥವಾ ರಕ್ಷಕರಿಗೆ ಪ್ರಯಾಣ ಮಾಡೋಕ್ಕೆ ಟಿಕೆಟನ್ನು ಅವರು ರಿಯಾಯಿತಿ ದರದಲ್ಲಿ ಕೊಡೋದಿಲ್ಲ. ಆದರೆ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ಅಂಗ ನ್ಯೂನತೆ ಹೊಂದಿದರೆ ಅಥವಾ ವಿಕಲಚೇತನರಾಗಿದ್ದರೆ ಅವರಿಗೆ ಮಾತ್ರ ಅವರ ಫ್ಯಾಮಿಲಿಯ ಒಂದು ಐಡೆಂಟಿ ಕಾರ್ಡ್ ಕೂಡ, ಫ್ಯಾಮಿಲಿಗೂ ಕೂಡ ಭಾರತೀಯ ಸೇನೆಯಲ್ಲಿ ಇವರ ಸಂಬಂಧಿಕರು ಅಥವಾ ಇವರ ಮಗ ಅಥವಾ ಗಂಡ ಸೇನೆಯಲ್ಲಿ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಐಡೆಂಟಿ ಕಾರ್ಡ್ ಕೊಟ್ಟಿರ್ತಾರೆ. ಆ ಒಂದು ಐಡೆಂಟಿ ಕಾರ್ಡ್ ಮತ್ತು ಸೇನೆಯಿಂದ ನಿವೃತ್ತರಾಗಿರ್ತಕ್ಕಂತಹ ಒಂದು ಐಡೆಂಟಿ ಕಾರ್ಡ್ ಎರಡನ್ನು ಕೂಡ ನೀವು ಪ್ರೊಡ್ಯೂಸ್ ಮಾಡಿದರೆ ಟಿಕೆಟ್ ಕೊಳ್ಳುವಂಥ ಸಂದರ್ಭದಲ್ಲಿ ಅವರ ಫ್ಯಾಮಿಲಿಗೆ ಮತ್ತು ಆ ವಿಶೇಷ ಚೇತನ ಸೈನಿಕರಿಗೆ ಏರ್ ಇಂಡಿಯಾ ವಿಮಾನದಲ್ಲಿ ಕನ್ಸೆಷನನ್ನು ಕೊಡ್ತಾರೆ ಸ್ನೇಹಿತರೆ. ಇದು ಒಂದು ವಿಚಾರ. ಎರಡನೇದೇನಪ್ಪ ಅಂತಂದರೆ, ನೀವು 20 ದಿನ ಮುಂಚೆ ರಿಸರ್ವೇಷನನ್ನು ಮಾಡಿಸ್ಕೋಬೇಕು. ಅಕಸ್ಮಾತ್ ನೀವು ಪ್ರಯಾಣ ಮಾಡೋಕ್ಕೆ ಇಷ್ಟಪಟ್ಟಿಲ್ಲ ಅಂತಂದರೆ ಅದನ್ನು ಕ್ಯಾನ್ಸಲೇಷನ್ ಮಾಡುವಂಥ ಕೂಡ ಅವಕಾಶವನ್ನು ಭಾರತ ಸರ್ಕಾರ ನೀಡಿದೆ. ಅದಕ್ಕೆ ನೀವು ಕಡ್ಡಾಯವಾಗಿ UDID card ಹೊಂದಿರಬೇಕು. 20 ದಿನ ಮುಂಚೆ ನೀವು ರಿಸರ್ವೇಷನ್ ಮಾಡಿಸ್ಕೊಂಡು ವಿಮಾನಯಾನವನ್ನು ಸರಾಗವಾಗಿ ನೀವು ಎಲ್ಲಿ ಬೇಕಾದರೂ ಕೂಡ ಮಾಡ್ಬೋದು. ನೆನಪಿರಲಿ, ಏರ್ ಇಂಡಿಯಾ ಕಂಪನಿಯಲ್ಲಿ ಮಾತ್ರ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆ, ಅಭಿಪ್ರಾಯಗಳನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಬರೆದು ಹಾಕಿ. ಮುಂದಿನ ವಿಡಿಯೋ ಯಾವ ವಿಚಾರವಾಗಿ ನಾವು ಮಾಡಬೇಕು ಅನ್ನೋದನ್ನು ನೀವೇ ನಮಗೆ ತಿಳಿಸಿ ಹೇಳಿ. ಜೈ ಹಿಂದ್, ಜೈ ಕರ್ನಾಟಕ.